ಮೋಹನ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೀನಿ. ಇಲ್ಲಿ ಉಪಸ್ಥಿತರಿರುವಂಥ ನನ್ನೆಲ್ಲ ಆತ್ಮೀಯ ಮಾಧ್ಯಮ ಮಿತ್ರರೇ ಹಾಗೂ ಪತ್ರಕರ್ತರಿಗೂ ಕೂಡ ನಾನು ಸ್ವಾಗತವನ್ನು ಬಯಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಇಲ್ದಂಗೆ ಕೆಲಸವನ್ನ ಮಾಡಿ ತೋರಿಸಿದಂತಹ, ರಾಜಕೀಯ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂತಹ ತೇಜಸ್ವಿನಿ ಗೌಡ ಅವರ ಸಹೋದರಿ ತೇಜಸ್ವಿನಿ ಗೌಡ ಅವರು ಕೂಡ ನಮ್ಮ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ.
ಎಲ್ಲಿ ಕೃಷ್ಣ ಪಕ್ಕನೇ ಇಲ್ಲ.
ಅವರು ಅವರು ಕೂಡ ಅವರ ಮನದಾಳದ ಮಾತುಗಳನ್ನ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಭೇಟಿಯ ಒಂದು ಸಮಯದಲ್ಲಿ ಮಾತನಾಡ್ತಿರ್ತಾರೆ.
ನೀವು ಎಲ್ಲ ಟ್ರಾನ್ಸ್ಫರ್ ಮಾಡ್ತೀರಲ್ಲ, ನಾನು ತೆಗಿಯೋದೇ ಇಲ್ಲ, ಯಾಕಂದ್ರೆ ನನ್ನಲ್ಲಿ ವೈಫೈ ಇಲ್ಲ.
ಅದಕ್ಕಿಂತ ಮೊದಲು ನಾನೊಂದು ಎರಡು ವಿಚಾರಗಳಿಗೆ ನನ್ನ ಮಾತನ್ನ ಸೀಮಿತ ಮಾಡಿ ಅವ್ರಿಗೆ ಮೈಕನ್ನ ಕೊಡ್ಲಿಕ್ಕೆ ನೋಡ್ತೇನೆ. ಆ, ಎಲ್ಲ ಮಾಧ್ಯಮದ ಸನ್ಮಿತ್ರರೇ, ಇವತ್ತು ಬಹುಶಃ ನಮ್ಮ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇದೆ. ಎರಡು ವಿಚಾರಗಳು ಬಹಳಷ್ಟು ನಮಗೆ ಗೊಂದಲವನ್ನು ಉಂಟು ಮಾಡ್ತಕ್ಕಂಥದ್ದು, ಮನಸ್ಸಿಗೆ ನೋವನ್ನು ಉಂಟು ಮಾಡ್ತಕ್ಕಂತಹ ಕೆಲಸಗಳು ಕೂಡ ಸಮಾಜದಲ್ಲಿ ನಡೆದಿದೆ ಅನ್ನೋದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಒಂದು ತಮಗೆಲ್ಲ ಗೊತ್ತಿರುವಂಗೆನೆ ಆ, ನಮ್ಮ ಸಹೋದರಿ, ನಮ್ಮ ನಿಮ್ಮೆಲ್ಲರ ಮಗಳಂತ ಇರ್ತಕ್ಕಂತಹ ನೇಹ ಹೆಣ್ಣು ಮಗಳ ಒಂದು ಬರ್ಬರವಾದಂತ ಒಂದು ಕೊಲೆ. ಬಹುಶಃ ನಾಗರಿಕ ಸಮಾಜ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಒಂದು ವಿಚಾರ, ನೋವಿನ ವಿಚಾರ ಏನಂತಂದ್ರೆ, ಇಂಥ ಘಟನೆಗಳು ಎಲ್ಲೇ ಆಗ್ಲಿ, ಯಾವುದೇ ಮನೆಯಲ್ಲಾಗ್ಲಿ ಕೂಡ ನಡೀಬಾರ್ದು. ನಾನು ಕೂಡ ಒಬ್ಬ ಎರಡು ಹೆಣ್ಣು ಮಕ್ಕಳ ತಾಯಿ ನಾನು. ಹಂಗಾಗಿ ಬಹಳ ನೋವಾಗುತ್ತೆ. ಆ ತಂದೆ ತಾಯಿಯರ ಮನಸ್ಥಿತಿ ಯಾವ ರೀತಿ ಇದಿರ್ಬೋದು, ಅವ್ರಿಗೆ ಯಾವ ರೀತಿ ದುಃಖ ಆಗಿರ್ಬೋದು ಅನ್ನೋದು ಊಹಿಸ್ಕೊಳ್ಳೋದಕ್ಕೂ ಕಷ್ಟ. ಅದ್ರ ನಡುವೆ ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ದೇನೆ ಅದನ್ನ ಆ ವಿಚಾರವನ್ನ ರಾಜಕೀಯ ಒಂದು ಉದ್ದೇಶಕ್ಕಾಗಿ ಬಳಸ್ಕೊಳ್ತಕ್ಕಂಥ ವಿಕೃತ ಮನಸ್ಸುಗಳಿದಾವಲ್ಲ, ಇದನ್ನ ಕೂಡ ನಾವು ಖಂಡಿಸಬೇಕಾಗ್ತದೆ.
ಸಲ್ವಾ ಈ ಸಲ ನೋಡ್ತೀನಿ.
ಬಹುಶಃ ಕೊಲೆ ಕೊಲೆ, ಅಪರಾಧ ಅಪರಾಧ, ಯಾವುದೇ ತಪ್ಪಿಸಿದಂತ ವ್ಯಕ್ತಿ ಇದ್ರೂ ಕೂಡ ಅದನ್ನ ಅವ್ರ ಬಗ್ಗೆ ನಾವು ಅನುಕಂಪ ತೋರ್ತಕ್ಕಂಥ ಕೆಲಸ ಆಗ್ಬಾರ್ದು. ಯಾವುದೇ ಸರ್ಕಾರ ಇರ್ಬೋದು, ಏನೇ ಇರ್ಬೋದು, ಗಟ್ಟಿಯಾಗಿ ಈ ನೆಲದ ಕಾನೂನಿನ ಪ್ರಕಾರ ಆ ವ್ಯಕ್ತಿಗೆ ಸಿಗ್ತಕ್ಕಂತಹ ಕಟ್ಟ ಕಡೆಯ ಒಂದು ಆ ಏನಂತ ಹೇಳ್ತೀವಿ, ಆ ಅಪರಾಧಕ್ಕೆ ತಕ್ಕಂತ ಶಿಕ್ಷೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಸರ್ಕಾರಗಳು ಮನಸ್ಸು ಮಾಡ್ಬೇಕು. ನಾವು ಕೂಡ ಅದಕ್ಕೆ ಆಗ್ರಹವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ನಿನ್ನೆ ತಾನೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಸಿ ಒ ಡಿಗೆ ವರ್ಗಾಯಿಸಿದ್ದಾರೆ. ಬೇಗ ಆ ಮಗುವಿನ ಒಂದು ಸಾವಿಗೆ ಒಂದು ನ್ಯಾಯವನ್ನ ಸಿಗ್ತಕ್ಕಂಥ ದಿನವನ್ನ ನಾವು ನೋಡ್ಲಿಕ್ಕೆ ಅವಕಾಶವನ್ನ ಭಗವಂತ ಮಾಡ್ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಆ ಮಗುವಿಗೆ ಮಗುವಿನ ಸಾವಿಗೆ ನಾವು ಪಶ್ಚಾತ್ತಾಪವನ್ನ ಮತ್ತು ಸಂತಾಪವನ್ನು ವ್ಯಕ್ತಪಡಿಸ್ತಾ, ಆ ಕುಟುಂಬಕ್ಕೆ ಆ ಭಗವಂತ ಆ ನೋವನ್ನ ತಡ್ಕೊಳ್ತಕ್ಕಂಥ ಶಕ್ತಿಯನ್ನು ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ.
ನಾವೆಲ್ಲರೂ ಕೂಡ ಆ ಕುಟುಂಬದ ನೋವಿನಲ್ಲಿ ಭಾಗಿಯಾಗಿದ್ದೇವೆ ಅಂತ ಒಂದು ಮಾತನ್ನ ಹೇಳಿ ಇನ್ನು ಎರಡನೇ ವಿಚಾರಕ್ಕೆ ಬರ್ತೇನೆ. ಚುನಾವಣೆ ಬರುತ್ತೆ ಹೋಗುತ್ತೆ, ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಮಾತನಾಡ್ತಕ್ಕಂಥ ನಾಯಕರ ಮಾತುಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಅವರ ಒಂದು ಆ ಓಟನ್ನ ಕೇಳಬೇಕಾದ್ರೆ ಅಥವಾ ಮತವನ್ನ ಕೇಳಬೇಕಾದ್ರೆ ಅಥವಾ ಜನರ ನಮ್ಮ ನೆಲದ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿ, ಅಥವಾ ನಾವು ಬಹಳ ಹೆಣ್ಣುಮಕ್ಕಳು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮಂತ ಹೆಣ್ಣುಮಕ್ಕಳು ಬಹಳಷ್ಟು ಒಂದು ಆ ಮೌಲ್ಯವನ್ನ ಕೊಟ್ಟಿರ್ತಕ್ಕಂತಹ ಒಂದು ವಿಚಾರ ಅಂದ್ರೆ ತಾಳಿಗೆ ನಾವು ಬಹಳಷ್ಟು ಒಂದು ಮೌಲ್ಯವನ್ನು ಕೊಡ್ತೀವಿ. ಬಹಳ ಅದಕ್ಕೆ ಅದಕ್ಕೆ ಆದಂತ ಒಂದು ಘನತೆ ಗೌರವವನ್ನು ನಮ್ಮ ದೇಶದಲ್ಲಿ ನಾವು ಕೊಟ್ಟಿದ್ದೇವೆ. ಆದ್ರೆ ಆ ತಾಳಿ ವಿಚಾರವನ್ನ ತೆಗೆದುಕೊಂಡು ಇವತ್ತು ಆ ಏನು ಪ್ರಧಾನಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥ ಆರೋಪ ಇದೆಯಲ್ಲ, ಇದು ಬಹುಶಃ ಇಡೀ ಮಹಿಳಾ ಕುಲ ಅಲ್ಲ, ಮಾನವ ಕುಲನೇ ಒಂದು ರೀತಿ ವಿಚಿತ್ರವಾಗಿ ನೋಡ್ತಕ್ಕಂಥ ಸನ್ನಿವೇಶ ಎದುರಾಗಿದೆ. ಇಡೀ ದೇಶದಲ್ಲಿ ತಾಳಿಯ ವಿಚಾರದಲ್ಲಿ ಇವತ್ತು ಬಿ ತಾಳಿಯ ವಿಚಾರವನ್ನ ಬೀದಿಗೆ ತಂದು ಮಾತಾಡ್ತಕ್ಕಂಥ ಪರಿಸ್ಥಿತಿಯನ್ನ ಇವತ್ತು ಬಿಜೆಪಿ ನಾಯಕರು ಮತ್ತು ಪ್ರಧಾನಮಂತ್ರಿಯವರು ಮಾಡಿದ್ದಾರೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬಹುಶಃ ನಿನ್ನೆ ಪ್ರಿಯಾಂಕಾ ಗಾಂಧಿ ಅವರು ನಮ್ಮ ಪ್ರೀತಿಯ ನಾಯಕಿ, ನಮ್ಮೆಲ್ಲರ ಒಂದು ರೀತಿಯ ಒಂದು ಸ್ಫೂರ್ತಿ ಅಂದ್ರೆ ತಪ್ಪಾಗೋದಿಲ್ಲ. ನಿನ್ನೆ ಬೆಂಗಳೂರಿಗೆ ಬಂದಾಗ ಸಾಕಷ್ಟು ವಿಚಾರಗಳನ್ನ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು. ನಾನು ಅದನ್ನ ಮತ್ತೊಮ್ಮೆ ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಅದು ಎಲ್ಲರ ಒಂದು ಅಭಿಪ್ರಾಯ ಕೂಡ ಹೌದು, ನಮ್ಮೆಲ್ಲರ ಅಭಿಪ್ರಾಯ ಕೂಡ ಹೌದು. ಈ ದೇಶಕ್ಕೆ, ಈ ದೇಶದ ಒಂದು ಏನು ಐವತ್ತು ಐವತ್ತೇಳು ವರ್ಷಗಳ ಒಂದು ನಮ್ಮ ಕಾಂಗ್ರೆಸ್ನ ಆಡಳಿತ ಅವಧಿಯಲ್ಲಿ ಕಾಂಗ್ರೆಸ್ನ ಆಡಳಿತ ಅವಧಿಯಲ್ಲಿ ನಡೆದಂತಹ ದಿನಗಳನ್ನು ನೋಡಿದಾಗ ಈ ದೇಶವನ್ನ ಕಟ್ತಕ್ಕಂಥ ಕೆಲಸವನ್ನ ನನ್ನ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ. ಈ ದೇಶದ ಇತಿಹಾಸ ಕಾಂಗ್ರೆಸ್ನ ಇತಿಹಾಸ. ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ಕೊಟ್ಟಂತ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರ, ಕಾಂಗ್ರೆಸ್ ಒಂದು ಮನಸ್ಸುಗಳ ಮತ್ತು ಸಹಸ್ರಾರು ಜನರ ಕೊಡುಗೆ ಮತ್ತು ಅವರ ಒಂದು ಜೀವವನ್ನು ಕೂಡ, ಪ್ರಾಣವನ್ನು ಕೂಡ ತ್ಯಾಗ ಮಾಡಿದಂತ ನಿದರ್ಶನ ಈ ದೇಶದಲ್ಲಿದೆ. ಆ ಒಂದು ಮುಂದುವರೆದು ಮಾತನಾಡಬೇಕಾದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಅದೇ ಯುದ್ಧವನ್ನು ನಡೆದಂತ ಒಂದು ಸಂದರ್ಭದಲ್ಲಿ ತನ್ನ ಒಡವೆಗಳನ್ನೆಲ್ಲ ಮಾರಿ ಆ ಸೈನಿಕರಿಗೆ ಸಹಾಯ ಮಾಡಿದಂತ ಒಂದು ಅವಕಾಶ ಕೂಡ ನಾವು ನೋಡಿದ್ದೇವೆ. ಆ ಒಂದು ಉದಾಹರಣೆ ಕೂಡ ನಮ್ಮಲ್ಲಿದೆ. ಆದ್ರೆ ಅದೇ ಮುಂದುವರೆದು ಈ ದೇಶಕ್ಕಾಗೇನೆ ಪ್ರಾಣ ತೆತ್ತಂತಹ ರಾಜೀವ್ ಗಾಂಧಿ ಅವರ ಪತ್ನಿಯಾಗಿ ಸೊಸೆಯಾಗಿ ಬಂದಂತಹ ಸೋನಿಯಾ ಗಾಂಧಿ ಅವರು ಈ ದೇಶದ ಹೆಣ್ಣು ಮಗಳಾಗಿ ಇಲ್ಲೇ ನಾನು ಮಣ್ಣಾಗ್ತೀನಿ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ತನ್ನ ತಾಳಿಯನ್ನ ಕಳ್ಕೊಂಡಂತ ಒಂದು ಸಂದರ್ಭವನ್ನು ಕೂಡ ನಾವಿಲ್ಲಿ ನೋಡಿದ್ದೇವೆ. ಆದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿಗಳು ಕಾಂಗ್ರೆಸ್ಗೆ ಮತ ಹಾಕಿದ್ರೆ ನೀವು ನಿಮ್ಮ ತಾಳಿಯನ್ನ ಕಳ್ಕೊಬಿಡ್ತೀರಾ ಅನ್ನೋ ಒಂದು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋದು ಇವತ್ತು ಪ್ರಶ್ನೆ ಆಗಿದೆ. ನಮ್ಮೆಲ್ಲರಿಗೂ ಒಂದು ಪ್ರಶ್ನೆ, ಒಂದು ದೊಡ್ಡ ಪಕ್ಷದ ಒಬ್ಬ ನೇತಾರ, ಬಹಳಷ್ಟು ಅರಿವಿರ್ತಕ್ಕಂಥ ಒಬ್ಬ ನಾಯಕ ಇವತ್ತು ಮಾತನಾಡ್ಬೇಕಾದ್ರೆ ಓಟನ್ನ ಕೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಸಮಾಜವನ್ನ ದೂಷಣೆ ಮಾಡ್ತಾ, ಎಲ್ಲ ಒಂದು ವರ್ಗವನ್ನ ಪ್ರತ್ಯೇಕ ಮಾಡ್ತಾ ಇವತ್ತು ಮಾತನಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಮಾತಾಡ್ಬೇಕಾದ್ರೆ ಈ ಒಂದು ವಿಚಾರವನ್ನ ಹೇಳಿದರೆ ತಾಳಿಯನ್ನ ಕಳ್ಕೊಳ್ತೀರಾ ಅಂತ. ನಾನು ಇವತ್ತು ಹಲವಾರು ಪ್ರಶ್ನೆಗಳನ್ನ ಎತ್ಕೊಂಡು ಬಂದಿದ್ದೀನಿ, ಆದ್ರೆ ಅದರಲ್ಲಿ ಕೆಲವು ಪ್ರಶ್ನೆಗಳನ್ನ ನೇರವಾಗಿ ಕೇಳಲಿಕ್ಕೆ ಇಚ್ಛಿಸ್ತೀನಿ. ಇವತ್ತು ಅದೇ ಮಣಿಪುರ ಹೊತ್ತಿ ಉರಿಬೇಕಾದ್ರೆ ಅಲ್ಲಿಯ ಹೆಣ್ಣು ಮಕ್ಕಳನ್ನ ಬೆತ್ತಲೆಯಾಗಿ ಕರ್ಕೊಂಡು ದಾರಿನಲ್ಲಿ ರಸ್ತೆಯಲ್ಲಿ ಎಳ್ಕೊಂಡು ಹೋಗ್ಬೇಕಾದ್ರೆ ಅವತ್ತು ಅವರ ಮಾನ ರಕ್ಷಣೆಯ ಒಂದು ವಿಚಾರವಾಗ್ಲಿ, ಅವರ ಒಂದು ತಾಳಿಯ ವಿಚಾರವಾಗ್ಲಿ ಅವತ್ತು ನೆನಪಾಗ್ಲಿಲ್ವಾ ಪ್ರಧಾನಮಂತ್ರಿ ಅವ್ರಿಗೆ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಇವತ್ತು ನಾವು ಸಾಕಷ್ಟು ನಮ್ಮ ರೈತರು ಇವತ್ತು ಪ್ರಾಣ ತ್ಯಾಗವನ್ನ ಮಾಡ್ತಿದ್ದಾರೆ, ಅವರ ಆದಾಯವನ್ನ ದುಪ್ಪಟ್ಟ ಮಾಡ್ತೀವಿ ಅಂತ ಹೇಳಿ ಹೇಳ್ಕೊಂಡು ಬಂದಂತಹ ಬಿಜೆಪಿ ಸರ್ಕಾರ ಇವತ್ತು ಅನ್ನದಾತರ ಆತ್ಮಹತ್ಯೆ ಹಾದಿ ಹಿಡಿಬೇಕಾದ್ರೆ ಆ ಅನ್ನದಾತರ ಪತ್ನಿ ಪತ್ನಿಯಾಗಿರ್ತಕ್ಕಂಥ ನಮ್ಮ ಆ, ಏನದು ನಮ್ಮ ರೈತ ಮಹಿಳೆಯರ ಆ ತಾಳಿಯ ಬಗ್ಗೆ ಯೋಚನೆ ಬರ್ಲಿಲ್ವಾ ಪ್ರಧಾನಮಂತ್ರಿ ಅವರಿಗೆ ಅನ್ನೋದನ್ನ ನಾವಿವತ್ತು ಪ್ರಶ್ನೆ ಮಾಡ್ಬೇಕಾಗ್ತದೆ. ದೇಶಕ್ಕೆ ದೇಶಕ್ಕೆ ಪ್ರಾಣವನ್ನು ತ್ಯಾಗ ಮಾಡ್ತಾ ಇರ್ತಕ್ಕಂತಹ ನಮ್ಮ ಯೋಧರು ಇವತ್ತು ಗಡಿಯಲ್ಲಿ ಇವತ್ತು ಆ ಅವರು ನಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ಪರವಾಗಿ ಇವತ್ತು ಹೋರಾಡ್ತಾ ಇದ್ದಾರೆ. ಅವರ ಪರವಾಗಿ ಮಾತನಾಡ್ತಕ್ಕಂಥ ವಿಚಾರದಲ್ಲಿ ಇವತ್ತು ಯೋಧರ ಪತ್ನಿಯರ ತಾಳಿಯ ಬಗ್ಗೆ ಇವತ್ತು ನೆನಪಾಗ್ಲಿಲ್ವಾ? ಅವ್ರಿಗೆ ಯಾವ್ದಾದ್ರು ಒಂದು ಒಂದು ಸುಭದ್ರತೆಯನ್ನ ಕೊಟ್ಟಿದಾರ ಅನ್ನೋದು ಇವತ್ತು ನೆನಪಾಗ್ತದೆ. ಬೇಡ, ಇವತ್ತು ಕೂಲಿ ಕಾರ್ಮಿಕರು ಇದೇ ಕೋವಿಡ್ ಸಮಯದಲ್ಲಿ ಸಾಕಷ್ಟು ಸಾವಿರಾರು ಮೈಲಿಗಳನ್ನ ನಡ್ಕೊಂಡು ಹೋಗ್ಬೇಕಾದ್ರೆ ರಸ್ತೆ ರಸ್ತೆಯಲ್ಲೇ ನಡ್ಕೊಂಡು ನಡ್ಕೊಂಡು ಮಕ್ಕಳನ್ನ ಎತ್ಕೊಂಡು ಕೋವಿಡ್ ಲಾಕ್ ಡೌನ್ ಆದಾಗ, ಯಾವುದೇ ಪ್ರಿಪ್ರೇಷನ್ ಇಲ್ಲದೆ ಲಾಕ್ ಡೌನ್ ಆದಾಗ ಸಹಸ್ರಾರು ಜನ ಅವತ್ತು ಪ್ರಾಣ ತೆತ್ತರು. ಆ ಒಂದು ಅವರ ಆ ದಿವಸ ಆ ಹೆಣ್ಮಕ್ಳ ತಾಳಿಯರ ಬಗ್ಗೆ ಇವ್ರಿಗೆ ನೆನಪಾಗ್ಲಿಲ್ವಾ ಅನ್ನೋದನ್ನ ಇವತ್ತು ಪ್ರಶ್ನೆ ಎತ್ತಬೇಕಾಗ್ತದೆ. ಮತ್ತೆ ಮುಂದುವರೆದು ಎಷ್ಟೋ ತಾಯಂದ್ರಿಗೆ ಇವತ್ತು ಎಷ್ಟು ಮನೆಯಲ್ಲಿ ಉದ್ಯೋಗ ಇಲ್ಲ, ಮಕ್ಕಳಿಗೆ ಉದ್ಯೋಗ ಇಲ್ಲ ಅಂತ ಜನರು ಇವತ್ತು ಹೊಟ್ಟೆಗೆ ಊಟ ಇಲ್ಲದೆ ಕೂಡ ಸಾಯ್ತಕ್ಕಂಥ ಪರಿಸ್ಥಿತಿ ದೇಶದಲ್ಲಿ ಎದುರಾಗಿದೆ. ಆ ಒಂದು ಹೆಣ್ಣು ಮಕ್ಕಳ ಮನೆಯ ತಾಳಿ ಬಗ್ಗೆ ಇವರಿಗೆ ಯೋಚನೆ ಆಗ್ಲಿಲ್ವಾ ಅನ್ನೋದನ್ನ ಇವತ್ತು ನಾವು ಪ್ರಶ್ನೆ ಮಾಡ್ಬೇಕಾಗಿದೆ.
ಪ್ರಚಾರ ಕಾರ್ಯಕ್ರಮದಲ್ಲಿದ್ದೆ. ರಾತ್ರಿ ಒಂದು ಗಂಟೆ ಆಯ್ತು ಲಾಸ್ಟ್ ಫ್ಲೈಟ್. ನಾನು ದಿನೇಶ್ ಗುಂಡೂರಾವ್ ಬಂದ್ವಿ. ಆಮೇಲೆ ಬೆಳಗ್ಗೆ ಐದೂವರೆಗೆ ಬಸ್ ಬುಕ್ ಮಾಡಿದೆ. ಆಮೇಲೆ ಎರಡು ಅವರ್ ಅಂತ ಮಲಗಿ ಬಸ್ ಮಿಸ್ ಆಯಿತು. ಮತ್ತೆ ಹತ್ತು ಗಂಟೆ ಜೊತೆಗೆ ರೀಚ್ ಆಗಿ ಇವತ್ತು ಲಕ್ಷ್ಮಣ್ ಅವ್ರ ಜೊತೆ ಒಂದೆರಡು ಕಡೆ ಹೋಗಿ ಮುಖ್ಯವಾಗಿ ನಿಮ್ಮ ಜೊತೆ ಸಂವಾದ ಮಾಡಬೇಕು ಅನ್ನೋದು ಮನಸ್ಸಿನಲ್ಲಿ ತುಂಬಾ ಇತ್ತು. ಇಪ್ಪತ್ತು ವರ್ಷಗಳ ನನ್ನ ರಾಜಕೀಯ ಜೀವನದಲ್ಲಿ ಮಾಧ್ಯಮದಿಂದ ಸಂಸತ್ತಿಗೆ ಒಬ್ಬ ಮಾಧ್ಯಮದ ಮಗಳನ್ನ ಕಳಿಸಿಕೊಟ್ಟಂತ ಚರಿತ್ರಾರ್ಹ ಒಂದು ಇತಿಹಾಸ ಕರ್ನಾಟಕದಲ್ಲಿ ನನಗೆ ಲಭಿಸಿತು. ತುಂಬಾ ಸುದ್ದಿ ಮಾಡಿದ್ದು ಮೈಸೂರು ಮತ್ತು ಕೊಡಗು ಲೋಕಸಭಾ ಸೀಟನ್ನ ತೇಜಸ್ವಿನಿ ಗೌಡರು ಕೇಳಿದ್ರು ಬಿಜೆಪಿಯಿಂದ, ಅದು ಸಿಕ್ಲಿಲ್ಲ, ಹಾಗಾಗಿ ಬಿಟ್ರು ಅಂತಾನೆ ಎಲ್ಲ ಕಡೆ ಆಗಿದೆ. ನಾನು ಅಧಿಕೃತವಾದ ಪ್ರೆಸ್ ಕಾನ್ಫರೆನ್ಸ್ ಇವತ್ತೇ ಮಾಡ್ತಾ ಇದ್ದೀನಿ.
ನಾನು ಟಿಕೆಟ್ ಅನ್ನ ಕೇಳಿದ್ದು ನಿಜ, ಬಿಜೆಪಿಯಲ್ಲಿ ದುಡಿದಿದ್ದೆ, ಮತ್ತೆ ನಂದು ಹಣದ ಕೋಟಾದಲ್ಲಿ ಬರಂತದ್ದಲ್ಲ, ನಾನೊಬ್ಬ ಸ್ಕಾಲರ್ ಹೆಣ್ಮಗಳು. ಮೈಸೂರಿಗೆ ಸ್ಮಾರ್ಟ್ ಸಿಟಿ ಬಂತು, ಎಷ್ಟು ಕೋಟಿ ನಿಮ್ಗೆ ಲೆಕ್ಕ ಇದೆ, ನಿಮ್ಮನ್ನು ಬರ್ಡನ್ ಮಾಡಲ್ಲ, ಇರ್ತಕ್ಕಂಥ ಸ್ಪೇಸು ಮತ್ತೆ ಬೈಟ್ಗಳಾಕೋದಕ್ಕೆ. ಸ್ಮಾರ್ಟ್ ಸಿಟಿ ಜಗತ್ತಿನಲ್ಲಿ ತುಂಬಾ ಕಡೆ ನಾನು ನೋಡಿದ್ದೀನಿ, ಮೈಸೂರಿನಲ್ಲಿ ಆ ಸ್ಮಾರ್ಟ್ ಸಿಟಿಯ ಹಣವಾಗಲಿ ಅದರ ಫಲಿತಾಂಶ ನನಗೆ ಕಾಣಿಸ್ತಾ ಇಲ್ಲ. ಹೆರಿಟೇಜ್ ಸಿಟಿಗೆ ದುಡ್ಡು ಬಂತು, ಹೆರಿಟೇಜ್ ಸಿಟಿ ಮೈಸೂರಿನಲ್ಲಿ ಕಾಣ್ತಾ ಇಲ್ಲ. ಒಂದು ನೂರು ನನ್ನ ಮೊಬೈಲಲ್ಲಿ ಒಂದು ನೂರು ಚಿತ್ರಗಳನ್ನ ಕೊಡ್ತೀನಿ, ಕಿತ್ತೋಗಿರೋ ಗೋಡೆಗೆ ಬಣ್ಣ ಬಳಿದು ಆ ದುಡ್ಡು ಎಲ್ಲೋಗಿದೆ ಅನ್ನೋ ಲೆಕ್ಕವನ್ನ ಕೊಡ್ಬೇಕಾಗತ್ತೆ ಡಬಲ್ ಇಂಜಿನ್ ಸರ್ಕಾರದಲ್ಲಿ. ಕಾಶಿ ಕಾರಿಡಾರ್ ಮಾಡ್ತಾರೆ, ಮೈಸೂರು ಯಾಕೆ ಅಂತ ಸಾಂಸ್ಕೃತಿಕ ವೈಭವದ ನಗರದಲ್ಲಿ ಮಾಡಲಿಲ್ಲ. ಕಾಶಿ ಕಾರಿಡಾರ್ ಮಾಡ್ತಾರೆ, ಶೃಂಗೇರಿಯ ಕಾರಿಡಾರ್ ಯಾಕಾಗ್ಲಿಲ್ಲ? ಯಾಕಂದ್ರೆ ಧರ್ಮ ಮತ್ತು ದೇವರು ಮತ್ತು ಈ ವಿಚಾರಗಳಲ್ಲಿ ಹೆಚ್ಚು ಚುನಾವಣೆಯ ಲಾಭವನ್ನ ಪಡಿಬೇಕು ಅಂತಕ್ಕಂಥ ಬಿಜೆಪಿ ನಿಜವಾಗಿಯೂ ಗ್ರೌಂಡ್ ನಲ್ಲಿ ಅರ್ಚಕರಿಗೆ ಅರವತ್ ಸಾವಿರ ರೂಪಾಯಿ ತಸ್ತಿಕ್ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. ನೀವೆಷ್ಟು ಕೊಡ್ಬೇಕಾಗಿತ್ತು? ನಾನೇ ಶಶಿಕಲಾ ಜೊಲ್ಲೆಯವರಿಗೆ, ಮುಜರಾಯಿ ಸಚಿವರಿಗೆ ನಾನು ಪ್ರಶ್ನೆ ಹಾಕಿದ್ದೀನಿ, ಸದನದಲ್ಲಿ ಬೈಟನ್ನು ತಾವು ನೋಡ್ಬೋದು ಚರ್ಚೆಯನ್ನ. ಹತ್ತು ಸಾವಿರ ರೂಪಾಯಿ ಕನಿಷ್ಠ ಸಂಬಳ ಕೊಡಿ ಅಂತ ಕೇಳಿದೆ. ಸಿ ದರ್ಜೆಯ ದೇವಸ್ಥಾನಗಳು ನಲವತ್ತೈದು ಸಾವಿರ ದೇವಸ್ಥಾನಗಳಿದೆ, ಎಲ್ಲ ವರ್ಗದ ಜನರು ಅರ್ಚಕರಾಗಿದ್ದಾರೆ, ಸಹಾಯಕರಾಗಿದ್ದಾರೆ. ಹತ್ತು ಸಾವಿರ ರೂಪಾಯಿ ತಿಂಗಳಿಗೆ ಅಂದ್ರೆ ನಮ್ಮ ನರೇಗಾದಲ್ಲಿ ಅದಕ್ಕಿಂತ ಜಾಸ್ತಿ ಬರುತ್ತೆ. ಮುನ್ನೂರು ರೂಪಾಯಿ ಒಂದ್ ದಿನಕ್ಕೆ. ದೀಪದ ಎಣ್ಣೆ ಅದರಲ್ಲೇ ಆಗ್ಬೇಕು, ದೇವಸ್ಥಾನ ತೊಳೆಯೋದು ಅದರಲ್ಲೇ ಆಗ್ಬೇಕು, ಅವರ ಮನೆ ಹೊಟ್ಟೆ ಖರ್ಚಿಗೂ ಅದರಲ್ಲೇ ಆಗ್ಬೇಕು. ಅಷ್ಟನ್ನು ಕೂಡ ಮಾಡ್ಲಿಲ್ಲ, ಸಾಧ್ಯ ಇಲ್ಲ ಅಂತ ಹೇಳಿದ್ರು. ತುಂಬಾ ಕೋಟಿ ಕೋಟಿ ಲಾಭ ಬರೋ ದೇವಸ್ಥಾನಗಳಲ್ಲಿ ಧರ್ಮದತ್ತಿಗಳನ್ನು ಮಾಡ್ಬೇಕಾದ್ರೆ ಚೀಫ್ ಮಿನಿಸ್ಟರ್ ಸ್ಪರ್ಧೆಗಿಂತ ಜಾಸ್ತಿ ಸ್ಪರ್ಧೆ ಇದೆ. ನಿಮ್ಗೆಲ್ಲ ನಿಮ್ಮ ಕಣ್ಣೆದುರು ಅದಿರೋದ್ರಿಂದ ಆ ವಿಚಾರದಲ್ಲಿ ಧರ್ಮದ ಬಗ್ಗೆ ಮಾತು ಬೇರೆ, ಕೃತಿಯಲ್ಲಿ ಅವಕಾಶ ಸಿಕ್ಕಿದಾಗ ಕೇಂದ್ರದಲ್ಲೂ ಸರ್ಕಾರ ಇತ್ತು, ರಾಜ್ಯದಲ್ಲೂ ಸರ್ಕಾರ ಇತ್ತು, ಆ ಸಮಾಜಕ್ಕೆ ಮಾಡಿಲ್ಲ ಅನ್ನೋದನ್ನ ಮೈಸೂರಿನ ಪ್ರಜ್ಞಾವಂತ ಜನತೆ ನಮ್ರತೆಯಿಂದ ಅವರ ಎದುರುಗಡೆ ಈ ಫ್ಯಾಕ್ಟ್ಸ್ ಅಲ್ಲಿ ಇಡ್ತಾ ಇದ್ದೀನಿ. ಎರಡನೇದು, ಮೈಸೂರಿನಲ್ಲಿ ಮೊಟ್ಟ ಮೊದಲ ಪ್ರಜಾಪ್ರತಿನಿಧಿ ಸಭೆ ಇತಿಹಾಸ ಇರ್ತಕ್ಕಂಥದ್ದು ನಿಮ್ಮ ಹೆಸರಲ್ಲಿ. ರಾಜಪ್ರಭುತ್ವ ಬೇಡ, ಪ್ರಜಾಪ್ರಭುತ್ವ ಬೇಕು ಅಂತ ಹೇಳಿ ಸಾವಿರಾರು ಜನ ಹೋರಾಟ ಮಾಡಿ ಸೆರೆವಾಸ ಅನುಭವಿಸಿ ಶಿವಪುರದ ಸತ್ಯಾಗ್ರಹ ಏನು ಒಂದು ಸೌಧ ಇದೆ ಅಲ್ಲಿಂದ ಹಿಡಿದು ಒಂದು ದೊಡ್ಡ ಚರಿತ್ರೆಯನ್ನ ನಮ್ಮ ಮೈಸೂರು ಹೊಂದಿದೆ. ಇವತ್ತು ಪ್ರತಿನಿಧಿ ಬೇಕಾ, ಪ್ರಜಾಪ್ರತಿನಿಧಿ ಬೇಕಾ ಅನ್ನುವ ಚರ್ಚೆ ಜ್ಞಾನವಂತರ ಪ್ರಜ್ಞಾವಂತರ ಮೈಸೂರಿನಲ್ಲಿ ನಿರ್ಣಯ ಆಗ್ಬೇಕು ಅಂತ ಹೇಳಿ ನಾನು ಬಯಸ್ತಾ ಇದ್ದೀನಿ. ಲಕ್ಷ್ಮಣ್ ಹೆಸರೇ ಲಕ್ಷ್ಮಣ್ ಅಂತ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ ಕ್ಯಾಂಡಿಡೇಟ್. ಸಿದ್ದರಾಮಯ್ಯನವರು ರಾಮಯ್ಯ ಅನ್ನೋ ಹೆಸರು ಅವರ ಹೆಸರಲ್ಲಿ ಇದೆ, ಅವ್ರು ಆಯ್ಕೆ ಮಾಡ್ಕೊಂಡಿದ್ದಲ್ಲ, ತಂದೆ ತಾಯಿ ಇಟ್ಟಿದ್ದಾರೆ. ನಾವೇನು ಊಟ ಮಾಡಬೇಕು, ಏನ್ ಹಾಕೋಬೇಕು, ಪುಷ್ಪ ಹೇಳ್ತಾ ಇದ್ರು ಮಂತ್ರ ಮಾಂಗಲ್ಯ ಜಾಸ್ತಿ ಹೇಳಲ್ಲ. ವಿವಾಹ ಪದ್ಧತಿಗಳು ಬಡವರ ಕೈಗೆಟಕಬೇಕು, ವಿವಾಹ ಸಂಸ್ಕೃತಿ ಅರ್ಥಪೂರ್ಣವಾಗಿರ್ಬೇಕು, ವಿವಾಹದ ಮಂತ್ರಗಳು ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕು ಅಂತ ಹೇಳಿ ಮಂತ್ರ ಮಾಂಗಲ್ಯ ಪದ್ಧತಿಯನ್ನ ಕೊಟ್ಟವರೇ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟ ರಸಋಷಿ ನಮ್ಮ ನಾಡಿನ ಕುವೆಂಪುರವರು, ನಮ್ಮ ಮೈಸೂರಿನ ಹೆಮ್ಮೆ ಅಂತ ನಾಡಿನಲ್ಲಿ ಇವತ್ತು ಈ ಚರ್ಚೆ ನಡೀತಾ ಇದೆ. ಆದ್ರೆ ಅಲ್ಲಿ ಮೈಸೂರಿಗರಿಗೆ ಹೆಚ್ಚು ಚರ್ಚೆ ಬೇಕಾಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸುಧಾಮೂರ್ತಿಯವರಿಗೆ ಒಳ್ಳೆಯ ದೊಡ್ಡ ದೊಡ್ಡ ಪ್ರಶಸ್ತಿ ಕೊಟ್ರಿ, ಸಂತೋಷ. ನೀವು ರಾಜ್ಯಸಭೆಗೆ ಯದುವೀರವರನ್ನು ಕಳಿಸ್ಬಿಟ್ಟಿದ್ರೆ ಮತ್ತೊಬ್ಬ ಬಿಜೆಪಿಯಿಂದ ಪ್ರತಾಪ್ ಅವರಿಗೆ, ಪ್ರತಾಪ್ ಅವರು ಏನು ಪ್ರ ಸಂಸತ್ತಿನ ಮೇಲೆ ಅಟ್ಯಾಕ್ ಆಗಿದ್ದಕ್ಕೆ ಪಾಸ್ ಕೊಟ್ಟದ್ದು ನಿಜ. ಕಾನೂನಿನಲ್ಲಿ ಅನುಕಂಪಕ್ಕೆ ಅವಕಾಶ ಇರಲ್ಲ. ಅಲ್ಲಿ ತನಿಖೆ ಆಗೋ ತನಕ ಅವರನ್ನು ಅಮಾನತು ಮಾಡಿ ನಿಷ್ಪಕ್ಷವಾದ ತನಿಖೆಗೆ ಏನು ಲೋಪದೋಷ ಆಯಿತು, ಭದ್ರತಾ ವ್ಯವಸ್ಥೆ, ಪಾರ್ಲಿಮೆಂಟ್, ಈ ದೇಶದ ಪಾರ್ಲಿಮೆಂಟು, ಹೊಸ ಪಾರ್ಲಿಮೆಂಟ್ ಮೇಲೆ ದಾಳಿ ನಡೆದಂಥದ್ದು, ಆ ಗ್ಯಾಸ್ ಬಾಂಬು ವಿಷಕಾರಿ ಗ್ಯಾಸ್ ಆಗಿದ್ದಿದ್ರೆ ಎಷ್ಟು ಜನ ತೀರ್ಕೋತಾ ಇದ್ರು. ಮೊದಲ ಅಟ್ಯಾಕ್ ಬೇರೆ ತರ ಈಚೆ ಕಡೆ ನಡೆದು ಹದಿಮೂರು ಜನ ಹುತಾತ್ಮರಾದ್ರು. ಇದು ಜಗತ್ತಿನಲ್ಲೇ ಅತ್ಯಂತ ಭದ್ರತೆ ಇರ್ತಕ್ಕಂಥದ್ದು ಅಂತೇಳಿ ಮೋದಿಯವರ ಪ್ರತಿಷ್ಠೆಯ ಒಂದು ಬಿಂಬವಾಗಿದ್ದಂಥ ಪಾರ್ಲಿಮೆಂಟ್ ನಲ್ಲಿ ಮೂರು ಸಾರಿ ಡ್ರೈ ರನ್ ನಡೆದು ಮೂರು ಸಾರಿ ಪಾಸ್ ತಗೊಂಡೋಗಿ ಪ್ರೇಕ್ಷಕರ ಗ್ಯಾಲರಿಯಿಂದ ಧುಮುಕಿದ್ರೆ, ನಾನು ಇಲ್ಲಿಂದ ಧುಮುಕ್ಬೇಕಾದ್ರೆ ಕಾಲ್ ಮುರಿದೋಗುತ್ತಾ ಅಂತ ಯೋಚಿಸ್ತೀನಿ. ಪ್ರೇಕ್ಷಕರ ಗ್ಯಾಲರಿಯಿಂದ ಧುಮುಕಿ ಸ್ಪೈಡರ್ ಮ್ಯಾನ್ ತರ ಹೋಗಿ ಸೆಷನ್ ನಡೆಯುವಾಗದಂತ ಲೋಪದ ಬಗ್ಗೆ ಈ ದೇಶದ ಗೃಹ ಸಚಿವರು, ಈ ದೇಶದ ಪ್ರಧಾನಿಗಳು, ನಮ್ಮ ಮೈಸೂರಿನ ಎಂ ಪಿ ಅವರು ಯಾವ ರೀತಿ ನಡ್ಕೊಂಡ್ರು ಅಂತ ಹೇಳೋದನ್ನ ನಿಮ್ಮೆದುರುಗಡೆ ಇಡ್ತೀನಿ. ಅವರನ್ನ ಅಮಾನತುಗೊಳಿಸಿ ತನಿಖೆ ನಡೆಸಿ ನಿರಪರಾಧಿ ಅಂತ ಹೇಳಿದ ಮೇಲೆ ಅವರಿಗೆ ಅವಕಾಶ ಮಾಡಿಕೊಡ್ಬೋದಾಗಿತ್ತು. ಅದ್ರ ಬದಲು ಪ್ರಶ್ನೆ ಕೇಳಿದ ನೂರ ನಲವತ್ತು ಜನರನ್ನ ಸಸ್ಪೆಂಡ್ ಮಾಡ್ತಾರೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ರಕ್ಷಣೆ ಇದೆಯಾ ಅನ್ನೋ ಮಾತನ್ನ ಕೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ಮೈಸೂರಿನಲ್ಲಿ ಒಕ್ಕಲಿಗರ ರಾಜಕಾರಣ ಮಾಡದೇ ಇದ್ರೆ ಎಲ್ಲಿ ಮಾಡೋದು? ಗುಲ್ಬರ್ಗಾದಲ್ಲಿ ಜನಾಂಗ ಇದೆಯಾ? ಬೀದರಲ್ಲಿ ಜನಾಂಗ ಇದೆಯಾ? ಡಿ ಕೆ ಅವರು ಒಕ್ಕಲ ನಾಯಕ ಅಂದ್ರೆ ಮೈಸೂರು ಭಾಗದಲ್ಲೇ ಒಕ್ಕಲಿಗ ನಾಯಕ ಆಗ್ಬೇಕು.
ಕುಮಾರಸ್ವಾಮಿ ಅವರ ಕೋಟ ಮುಗಿದಿದೆ, ಕೊಂಡು ಹೋದ ಉಂಡು ಹೋದ. ಬಿಜೆಪಿ ಜೊತೆ ಸೇರಿ ಒಂದ್ಸಲ ಮುಖ್ಯಮಂತ್ರಿ ಆಗಾಯ್ತು, ಕಾಂಗ್ರೆಸ್ ಜೊತೆ ಸೇರಿ ಒಂದ್ಸಲ ಮುಖ್ಯಮಂತ್ರಿ ಆಗಾಯ್ತು, ಎರಡ್ ಸಾರಿ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ. ಮೂವತ್ತೆಂಟು ಎಂ ಎಲ್ ಎ ಸ್ಥಾನ ತಗೊಂಡ್ರು. ಈ ಭಾಗದಲ್ಲಿ ರಾಷ್ಟ್ರೀಯ ಪಕ್ಷವಾದಂತ ಕಾಂಗ್ರೆಸ್ನಲ್ಲಿ ಒಕ್ಕಲಿಗರಿಗೆ ಅವಕಾಶ ಬಂದಾಗ ಡಿ ಕೆ ಅವರು ಮುಂಚೂಣಿಯಲ್ಲಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಒಕ್ಕಲಿಗರಿಗೆ ಹೆಚ್ಚು ರಕ್ಷಣೆ ಇದೆ, ಹೆಚ್ಚು ಅವಕಾಶ ಇದೆ ಅನ್ನೋದಕ್ಕೆ ನಿಮ್ ಕಣ್ಣೆದುರುಗಡೆ ಒಂದು ನಾಲ್ಕು ಉದಾಹರಣೆಯನ್ನು ಹೇಳ್ತೀನಿ. ಯಡಿಯೂರಪ್ಪನವರನ್ನ ಕೆಳಗಿಳಿಸಿದಾಗ ಬಿಜೆಪಿಗೆ ಒಂದು ಅವಕಾಶ ಇತ್ತು ಅಶೋಕ್ ಅವ್ರನ್ನ ಮುಖ್ಯಮಂತ್ರಿ ಮಾಡಕ್ಕೆ. ಯಡಿಯೂರಪ್ಪನವ್ರ ಬೆಂಬಲ ಇತ್ತು, ನನಗೆ ಗೊತ್ತಿದೆ. ಅನಂತ್ ಕುಮಾರ್ ಅವರು ಬೆಳೆಸಿದಂತಹ ಒಬ್ಬ ಒಕ್ಕಲಿಗ ನಾಯಕ ಅಶೋಕ್ ಅವರನ್ನ ಯಾಕೆ ಮುಖ್ಯಮಂತ್ರಿ ಮಾಡಲಿಲ್ಲ? ಅಶ್ವಥ್ ನಾರಾಯಣ ಅವರನ್ನ, ಡಾಕ್ಟರ್ ಅಶ್ವಥ್ ನಾರಾಯಣ ಅವರನ್ನ ಉಪಮುಖ್ಯಮಂತ್ರಿ ಮಾಡಿದ್ರಿ, ಅವ್ರಿಗೆ ಇವ್ರಿಗೆ ಕೊಡ್ಲಿಲ್ಲ, ಅವ್ರಿಗೆ ಯಾಕೊಂದು ಅವಕಾಶ ಕೊಡ್ಲಿಲ್ಲ? ಈಶ್ವರಪ್ಪನವರಿಗೆ ಉಪಮುಖ್ಯಮಂತ್ರಿ ಮಾಡಿದ್ರಿ. ಸಿದ್ದರಾಮಯ್ಯನವ್ರ ಬಗ್ಗೆ ಬರ್ಜಿ ಗದೆ ಎಲ್ಲ ತಗೊಂಡು ಬೆಳಗ್ಗೆಯಿಂದ ಸಂಜೆ ತನಕ ನಿಮ್ಮ ಅಮೂಲ್ಯ ಹಣವನ್ನ ವ್ಯಯ ಮಾಡಿ ಅಟ್ಯಾಕ್ ಮಾಡೋ ನೀವುಗಳು ಈಶ್ವರಪ್ಪನವರನ್ನ ಸಿದ್ದರಾಮಯ್ಯನವರಿಗೆ ಬೀಟ್ ಮಾಡೋ ತರ ಲೀಡರ್ ಆಗಿ ಯಾಕೆ ಬೆಳೆಸ್ಲಿಲ್ಲ? ನಿನ್ನೆ ಉಚ್ಚಾಟನೆ ಮಾಡಿದ್ದೀರಲ್ಲ, ಆರ್ ಎಸ್ ಎಸ್ ನ ಕಣ್ಮಣಿ, ಬೇಕಾದಷ್ಟು ಬೆಂಕಿ ಉಗುಳ್ತಾ ಇದ್ರು, ಏನ್ ಕಡಿಮೆ ಆಗಿತ್ತು? ಮಂತ್ರಿಗಿರಿ ತೆಗೆದ್ರಿ, ಬಿ ರಿಪೋರ್ಟ್ ಬಂದ್ಮೇಲೆ ಮಂತ್ರಿ ಮಾಡ್ಲಿಲ್ಲ. ಒಡೆದು ಆಳುವ ನೀತಿಯಲ್ಲಿ ಬ್ರಿಟಿಷರನ್ನ ಮೀರಿಸುವಂತ ಒಂದು ಕೆಟ್ಟ ರಾಜಕಾರಣವನ್ನ ಬಿಜೆಪಿ ಮಾಡ್ತಾ ಇದೆ. ಆಯಾ ಜನಾಂಗಗಳನ್ನ ಒಡೆಯೋ ಕೆಲಸ. ಯಡಿಯೂರಪ್ಪನವರನ್ನ ತೇಜೋವಧೆ ಮಾಡೋದಕ್ಕೋಸ್ಕರ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ದು, ಯಡಿಯೂರಪ್ಪನವರನ್ನ ಟೀಕೆ ಮಾಡೋದಕ್ಕೋಸ್ಕರ ಸೋಮಣ್ಣನವರನ್ನ ಬಲಿಪಶು ಮಾಡಿದ್ದು, ಯಡಿಯೂರಪ್ಪ ವಿಜಯೇಂದ್ರ ಅವರನ್ನ ಅಟ್ಯಾಕ್ ಮಾಡೋದಕ್ಕೋಸ್ಕರ ಯತ್ನಾಳ್ ಅವರನ್ನ ಮುಖ್ಯಮಂತ್ರಿ ಆಸೆ ತೋರಿಸಿ ಮೂಗಿನ ಮೇಲೆ ತುಪ್ಪ ಇಟ್ಟು ಇವತ್ತು ಅವರಿಗೂ ಕೂಡ ಮೋಸ ಮಾಡ್ತಾ ಇರ್ತಕ್ಕಂಥದ್ದು. ಇದು ತುಂಬಾ ದಿನ ನಡೆಯೋದಿಲ್ಲ ಅನ್ನೋ ಮಾತನ್ನ ಹೇಳ್ಬೇಕಾಗತ್ತೆ. ಈ ದೇಶಕ್ಕೆ ಸನ್ಮಾನ್ಯ ದೇವೇಗೌಡರನ್ನ ಪ್ರಧಾನಿ ಮಾಡಿದ್ದು ಕಾಂಗ್ರೆಸ್. ಅವ್ರು ಒಪ್ಪಲಿ ಬಿಡ್ಲಿ, ಪ್ರಧಾನಿ ಆಗಿದ್ದು ಕಾಂಗ್ರೆಸ್ ಇಂದ. I K Gujral ಪ್ರಧಾನಿ ಮಾಡಿದ್ದು ಕಾಂಗ್ರೆಸ್, ನರಸಿಂಹರಾಯರಾಗಿದ್ದು ಕಾಂಗ್ರೆಸ್, ಚಂದ್ರಶೇಖರ್ ಅವರು ಎಲ್ಲರನ್ನು, ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ. ನಾನು ಹೇಳ್ತೀನಿ, ಇವತ್ತು ಅಂಡರ್ ಕರೆಂಟ್ ತುಂಬಾ ಇದೆ ಮೈಸೂರಿನ ಜನತೆಯಲ್ಲಿ. ನಿಜವಾಗ್ಲೂ ಆ ಪ್ರಜ್ಞಾವಂತಿಕೆ ಇದೆ, ಜಾಗೃತಿ ಇದೆ. ಲಕ್ಷ್ಮಣ ಒಬ್ಬ ಹೋರಾಟಗಾರ, ಸಂಸತ್ತಿನಲ್ಲಿ ಮಾತನಾಡೋರು ಬೇಕು, ಉತ್ತಮ ಕಾನೂನುಗಳು ಮಾಡೋರು ಬೇಕು. ಇವತ್ತು ನಾನು ಕೇಳ್ತೀನಿ, ಅಣ್ಣಾಮಲೈ ಅವರನ್ನ ಕಳೆದ ಸಾರಿ ಬಿಜೆಪಿ ಅರವತ್ತಾರಕ್ಕೆ ಇಳಿಬೇಕಾದ್ರೆ ಮುಖ್ಯವಾದ ವಿಚಾರಗಳು ಈ ಭಾಗದಲ್ಲೇ ನಡೆದದ್ದು. ಮೇಕೆದಾಟು ಯೋಜನೆಯನ್ನ ವಿರೋಧ ಮಾಡುವ ಅಣ್ಣಾಮಲೈ ಅವರನ್ನ ಕರ್ನಾಟಕದ ಎಲೆಕ್ಷನ್ ಇನ್ಚಾರ್ಜ್ ಮಾಡ್ತಾರೆ. ದಯಮಾಡಿ ನನ್ನ ಮಿತ್ರರು ಅರ್ಥ ಮಾಡ್ಕೊಳ್ಬೇಕು.
ಅಣ್ಣಾಮಲೈ ಅವರಿಗೆ ಕೊಟ್ಟಷ್ಟು ಫೋಕಸ್ ಅನ್ನ ಮೋದಿಯವರು ಇವತ್ತು ಈ ಭಾಗದ ಯಾವುದೇ ಒಬ್ಬ ಬಿಜೆಪಿ ನಾಯಕರಿಗೆ ಕೊಟ್ಟಿದ್ದಾರಾ? ಡಿ ಕೆ ಸುರೇಶ್ ಗೆದ್ರೇನೆ ಮೇಕೆದಾಟು ಯೋಜನೆ, ಕಾವೇರಿ ಹಕ್ಕು ಉಳಿತಕ್ಕಂಥದ್ದು. ಲಕ್ಷ್ಮಣ್ ಗೆದ್ರೇನೆ ಸಂಸತ್ತಿನಲ್ಲಿ ಹೋರಾಟ ಮಾಡಿದ್ರೆ ಸಾಧ್ಯ ಆಗ್ತಕ್ಕಂಥದ್ದು. ಈ ಭಾಗದ ಸಂಸದರಿಗೆ ಹೆಚ್ಚು ಅವಕಾಶ ಕೊಟ್ರೆ ನೂರ ಮೂವತ್ತಾರು ಶಾಸಕರನ್ನ ಮೊದಲೇ ಹೇಳಿದ್ರು ಗ್ಯಾರಂಟಿನ, ಇವತ್ತೇನು ಹೇಳಿಲ್ಲ, ಪುಷ್ಪ ಅವ್ರು ಹೇಳಿದ್ದಾರೆ, ಅದ್ರ ಬಗ್ಗೆ ನಾನು ರಿಪೀಟ್ ಮಾಡಲ್ಲ. ಗ್ಯಾರಂಟಿ ಕೊಡ್ತೀವಿ ಅಂತ ಮೊದಲೇ ಹೇಳಿದ್ರು. ಗ್ಯಾರಂಟಿ ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ ಮೇಲೆ ಓಟಿನ ಮೂಲಕ ಅಧಿಕಾರಕ್ಕೆ ತಂದಂತ ನೂರ ಮೂವತ್ತಾರು ಪ್ರಚಂಡ ಬಹುಮತವನ್ನ ಕೊಟ್ಟಂತ ಒಂದು ಸರ್ಕಾರ. ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಡಿ ಕೆ ಅವರು ಏನ್ ಹೇಳ್ತಿದ್ದಾರೆ? ನೀವು ಪ್ರಶ್ನೆ ಕೇಳಿದ್ರೆ ವಾಸ್ತವಿಕವಾಗಿ ಪ್ರಾಮಾಣಿಕವಾಗಿ ಒಂದ್ ಇಪ್ಪತ್ತು ಸೀಟ್ಗೆ ಹೆಚ್ಚು ಗೆಲ್ತೀವಿ ಅಂತ ಹೇಳಿದ್ದಾರೆ. ಸದನದ ಒಳಗೂ ಹೇಳಿದ್ದಾರೆ, ಇಲ್ಲೂ ಹೇಳಿದ್ದಾರೆ, ಇಲ್ಲೂ ಕೂಡ ಹೇಳಿರ್ಬೋದು. ಬಿಜೆಪಿ ಅವರು ಏನ್ ಹೇಳ್ತಿದ್ದಾರೆ? ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ, ಹಂಗಾದ್ರೆ ನೀವು ಚುನಾವಣೆ ಮಾಡಲ್ಲ, ಒಡ್ಕೊಂಡು ಹೋಗೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ. ಎಂ ಎಲ್ ಎಗಳು ನೋಡ್ಕೊಂಡು ಹೋದಂಗೆ, ಆಪರೇಷನ್ ಕಮಲ ಮಾಡಿ ಒಡ್ಕೊಂಡು ಹೋದಂಗೆ, ಇದು ಪಡ್ಕೊಂಡ್ ಬರ್ಬೇಕು. ಓಟು ಅಂದ್ರೆ ಪಡ್ಕೊಂಡ್ ಬರೋದು, ಒಡ್ಕೊಂಡು ಹೋಗ್ತಕ್ಕಂಥದ್ದಲ್ಲ. ನಾನೂರು ಸೀಟ್ ಬಂದಾಗಿದೆ, ಅವ್ರ ಅವಶ್ಯಕತೆ ಇಲ್ಲ. ಮೋದಿ ಅವರು ಅಷ್ಟು ಸಾರಿ ಸುತ್ತಿದ್ರು ಕೂಡ ಇಲ್ಲಿ ಯಾರು ಹೆಚ್ಚು ಎಂ ಎಲ್ ಎಗಳು ಗೆದ್ದಿದ್ದು? ಮೋದಿ ಅವರನ್ನ ಮರ್ಯಾದೆ ಕಳೆದ್ರು ಇಲ್ಲಿ ಕರ್ಕೊಂಡ್ ಬಂದು. ಮತ್ತೊಂದು ಕೇಳ್ತೀನಿ, ಮೈಸೂರಿಗೆ ಮೋದಿಜಿ ಎಷ್ಟು ಸಲ ಬಂದಿದ್ದಾರೆ? ಸೈನಿಕರ ಜೊತೆ ದೀಪಾವಳಿ ಮಾಡ್ತಾರಲ್ಲ, ಭಾರತ ರತ್ನವನ್ನು ರಾಜಕಾರ ರಾಜಕೀಯಕರಣಗೊಳಿಸಿದ್ದಾರೆ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಪಾಕಿಸ್ತಾನದ ಜೊತೆ ವಿಷ ಉಗುಳ್ತಾರಲ್ಲ, ಮೂರು ಯುದ್ಧ ಪಾಕಿಸ್ತಾನದ ಮೇಲೆ ಮಾಡಿದ್ದು ಕಾಂಗ್ರೆಸ್ ನಾಯಕತ್ವ, ಹೌದಾ? ಇವತ್ತು ಫೀಲ್ಡ್ ಮಾರ್ಷಲ್ ದೇಶದಲ್ಲಿ ಇಬ್ಬರೇ ಫೀಲ್ಡ್ ಮಾರ್ಷಲ್ ಇರೋದು, ಒಂದು field marshal Manekshaw, field marshal ಕಾರ್ಯಪ್ಪನವರು. ಅವ್ರಿಗೆ ಯಾಕೆ ಭಾರತ ರತ್ನ ಪ್ರಶಸ್ತಿ ಕೊಡ್ಲಿಲ್ಲ ಮೋದಿಜಿ? ಯು ಪಿ ಚುನಾವಣೆ ಗೆಲ್ಲೋದಕ್ಕೆ ಚರಣ್ ಸಿಂಗ್ ಅವರಿಗೆ ಕೊಡ್ತೀರಾ? ರಾಜಕೀಯಕರಣ ಪ್ರಶಸ್ತಿಗಳನ್ನು ಬಿಟ್ಟಿಲ್ಲ. ಇನ್ನೂ ಒಂದು ತಮಾಷೆ ನೆನಪು ಮಾಡ್ಕೊಳ್ಳಿ, ಗವರ್ನರ್ ಭವನಕ್ಕೆ, ರಾಜಭವನಕ್ಕೆ ಮೋದಿಜಿ ಬಂದಾಗ ಒಂದಿಷ್ಟು ಜನ ಸಾಧಕರನ್ನು ಕರೆದ್ರು, ನೆನಪಿದ್ಯಾ? ನಮ್ಮ ಪುನೀತ್ ಅವರ ಪತ್ನಿ ಅಲ್ಲಿ ಹೋಗಿದ್ರು, ರಿಷಬ್ ಶೆಟ್ಟಿ ಅಲ್ಲಿ ಹೋಗಿದ್ರು, ಜಾವಗಲ್ ಶ್ರೀನಾಥ್ ಸಾಧಕರು ನಮ್ಮ ಮೈಸೂರಿನವರು, ಕುಂಬಳೆ ಸಾಧಕರು. ಎಲ್ಲದರಲ್ಲೂ ಚುನಾವಣಾ ನಿರೀಕ್ಷೆ, ಎಲ್ಲದರಲ್ಲೂ ಸ್ವಾರ್ಥ. ಇವತ್ತು ಅದಕ್ಕೆಲ್ಲ ಮರಳಾಗ್ತಕ್ಕಂಥ ಮಾಡೆಲ್ ಕರ್ನಾಟಕ ಮಾಡೆಲ್ ಅಲ್ಲ. ಕರ್ನಾಟಕ ರಾಜ್ಯ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯದ ಪಾಲು, ಸಂವಿಧಾನ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು, ಮಾನವ ಹಕ್ಕುಗಳು, ರಾಜ್ಯಕ್ಕೆ ಬರಬೇಕಾದಂತ ಸಮಪಾಲು ಬರೋದಕ್ಕೋಸ್ಕರ ಶಕ್ತಿ ತುಂಬಬೇಕಾದ್ರೆ ಇವತ್ತು ಜನಪ್ರತಿನಿಧಿಗಳು ಹೋಗ್ಬೇಕು.
ಯದುವೀರ್ಜಿ ಅವರು ನಮ್ಮ ಪ್ರಭುಗಳು, ಆ ಹೆಮ್ಮೆ ಆ ಖುಷಿ ನಮಗಿದೆ. ಇನ್ನು ತುಂಬಾ ಅನುಭವ ಬೇಕು. ರಾಜರಿದ್ದಾಗ ಒಳ್ಳೇದ್ ಮಾಡಿದ್ದಾರೆ ಹಳೆ ರಾಜರುಗಳು, ನೆನೆಸ್ಕೊಳ್ಳೋಣ. ಇವತ್ತು ಪ್ರಜಾಪ್ರಭುತ್ವ ಬಂದಾಗಿದೆ. ಪ್ರಜಾಪ್ರತಿನಿಧಿಯನ್ನ ನಾವು ಕಳಿಸ್ಕೊಡ್ಬೇಕಾದ್ರೆ ಅಶ್ ನಮ್ಮ ಲಕ್ಷ್ಮಣ್ ಅವರನ್ನ ಕಳಿಸ್ಕೊಡ್ಬೇಕು ಅನ್ನೋದು ಅದು ನ್ಯಾಯಬದ್ಧವಾದ ಇದು ಅಂತ ಹೇಳ್ತಕ್ಕಂಥದ್ದು. ಆಮೇಲೆ ಸಿಕ್ಕಾಪಟ್ಟೆ ಅಲ್ಲಿ ನಂಬರ್ಸ್ ಇದೆ. ಯದು ಅವರನ್ನ ಮತ್ತೊಂದ್ಸಲ ಬೇಕಾದ್ರೆ ನಾಳೆನೆ ಮನಸ್ಸು ಮಾಡಿದ್ರೆ ಮತ್ತೆ ರಾಜ್ಯಸಭಾಗ ಅವ್ರು ಕರ್ಕೊಂಡು ಬರ್ಬೋದು. ಆದ್ರೆ ಲಕ್ಷ್ಮಣ್ ರಾಜ ಆಗಕ್ಕಾಗೋದಿಲ್ಲ. ಲಕ್ಷ್ಮಣ್ ಅವರಿಗೆ ನೀವು ಗೆಲ್ಸಿದ್ರೆ ಮಾತ್ರ ಅವರು ಎಂ ಪಿ ಆಗಿ ಹೋಗೋದಕ್ಕೆ ಸಾಧ್ಯ. ಓರ ಪಟ್ಟಾಭಿ ಅಲ್ವಾ ನಾವು ಕರೆಯೋದು ಇವಾಗ ಅವರನ್ನೇ ಮಹಾರಾಜರು, ಬೇರೆ ಯಾರನ್ನ ಮಹಾರಾಜರು ಅಂತ ಮಾಡಕ್ಕಾಗಲ್ಲ. ಮಹಾರಾಜರು ಅಂತಕ್ಕಂಥದ್ದು ಸಾಂಸ್ಕೃತಿಕವಾಗಿ ಕಲ್ಚರಲ್ ಹೆಡ್ ಆಗಿ ಟೈಟಲ್ ಡೀಡಲ್ಲಿ ಮಹಾರಾಜರೇ ಹೌದು. ಮೈಸೂರು ರಾಜ್ಯದ ರಾಜಮನೆತನದ ಮಹಾರಾಜರು ಯದುವೀರವರು ಹೌದು. ಅದರ ಪ್ರಕಾರ ಮಹಾರಾಜರಿಗೆ ಇವತ್ತು ಅಧಿಕಾರ ಇಲ್ಲ. ಪ್ರಜಾಪ್ರಭುತ್ವ ಬಂದ್ಮೇಲೆ ರಾಜಪ್ರಭುತ್ವ ಹೋಗಿದೆ. ಆದ್ರೆ ರಾಜಮನೆತನದವರು ಆ ಕುಲಸ್ಥರು ಈ ಕುಲಸ್ಥರು ಟೈಟಲ್ ಇದೆ ಅವರಿಗೆ. ಈಗ ದಿವಾನ್ ದಿವಾನ್ ಪೂರ್ಣಯ್ಯ, ದಿವಾನ್ರಿಲ್ಲ, ದಿವಾನ್ ಪೂರ್ಣಯ್ಯ ಅಂತ ಕರಿತೀವಿ. ಈಗ ನಮ್ಮ ವಿಶ್ವೇಶ್ವರಯ್ಯನವರು ದಿವಾನ್ರಾಗಿದ್ರು, ಸರ್ ಮಿರ್ಜಾ ಇಸ್ಮಾಯಿಲ್, ಆ ಟೈಟಲ್ಸ್ ಇದೆ. ಆ ಗೌರವ ಕೊಡೋಣ, ಗೌರವ ಕೊಡೋದು ತಪ್ಪಲ್ಲ. ಮತ್ತೆ ಸಾ ನಿಜವಾಗ್ಲೂ ಅದು ಬೇಕು. ಸಾಂಸ್ಕೃತಿಕವಾಗಿ ಮೈಸೂರಿನ ದಸರಾ ವಿಶ್ವವಿಖ್ಯಾತವಾಗಬೇಕಾದ್ರೆ ಆ ಸಾಂಸ್ಕೃತಿಕ ಮೌಲ್ಯಗಳನ್ನ ನಾವು ಉಳಿಸ್ಕೊಳ್ಳೋಣ, ಗೌರವಿಸೋಣ. ಆದ್ರೆ ಚುನಾವಣಾ ವ್ಯವಸ್ಥೆಯಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನ ಕೊಟ್ಟಂತಹ ಮೊಟ್ಟ ಮೊದಲ ಕರ್ನಾಟಕ ವಿಧಾನ ಪರಿಷತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏನಿದ್ದಾರೆ ಅಂತ ಅನೇಕ ಪ್ರಥಮಗಳನ್ನ ಕೊಟ್ಟಂತಹ ಐತಿಹಾಸಿಕ ಮೈಸೂರು ಜಿಲ್ಲೆಯಲ್ಲಿ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ, ಸಂವಿಧಾನವನ್ನ ಉಳಿಸ್ಬೇಕಾದ್ರೆ ಇಲ್ಲಿನ ಪ್ರತಿನಿಧಿ ಈ ಸಾರಿ ಕಾಂಗ್ರೆಸ್ನವ್ರನ್ನ ಆಯ್ಕೆ ಮಾಡ್ತಕ್ಕಂಥದ್ದು ನಮ್ಮ ಜನತೆಯ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಹಿಂದೆ ಕೂಡ ಶ್ರೀಕಂಠದತ್ತ ಒಡೆಯರವರನ್ನ ಬಿಜೆಪಿಯ ವಿಜಯ್ ಶಂಕರ್ ಸೋಲಿಸಿದ್ರು. ಅವರು ಕಾಂಗ್ರೆಸ್ ಬಂದಾಗ ಗೆದ್ದಿದ್ರು ಮಹಾರಾಜರು ಕೂಡ. ಮಹಾರಾಜರು ಸೋತಿದ್ದಾರೆ ಬಿಜೆಪಿಗೆ ಹೋದಾಗ ಅಂತಕ್ಕಂಥದ್ದು. ಆದ್ರಿಂದ ಇವತ್ತಿನ ನ್ಯಾಯಸಮ್ಮತವಾದ ಆಯ್ಕೆ ಲಕ್ಷ್ಮಣ್ ಅಂತಕ್ಕಂಥ ಲಕ್ಷ್ಮಣ್ ಅಂತಕ್ಕಂಥ ನಮ್ಮ ನಿಮ್ಮಂತ ಸಾಮಾನ್ಯ ರೈತರ ಕುಟುಂಬದಿಂದ ಬಂದಂತ ಲಕ್ಷ್ಮಣ್ ಅವ್ರಿಗೊಂದು ಅವಕಾಶ ಕೊಡ್ಬೇಕು. ನಲವತ್ತೇಳು ವರ್ಷಗಳ ನಂತರ ಒಕ್ಕಲಿಗ ಸಮಾಜಕ್ಕೆ ತಲಕಾವೇರಿನ ಇತಿಹಾಸ ಮರ್ತೋಗಿದೆ. ಸಾವಿರ ವರ್ಷಗಳ ಕಾಲ ನಾಡನ್ನ ಕಟ್ಟಿದಂತ ಗಂಗರ ಇತಿಹಾಸ ಇವತ್ತು ಸಂಶೋಧನೆ ಮಾಡಬೇಕಾದ ಅವಕಾಶ ಇದೆ. ಈಸ್ಟರ್ನ್ ಗಂಗಾ, ಪೂರ್ವ ಗಂಗರು, ಒರಿಸ್ಸಾದಲ್ಲಿರ್ತಕ್ಕಂಥ ಸೂರ್ಯ ದೇವಾಲಯ ಕಟ್ಟಿರೋದು ಕೂಡ ನಮ್ಮ ಗಂಗರು ಅಂತಕ್ಕಂಥ ಹೆಮ್ಮೆ ನಮ್ಮ ಮೈಸೂರಿಗರಿಗೆ ಅದು ಇರಬೇಕು ಅನ್ನುವ ನಿಟ್ಟಿನಲ್ಲಿ.